ನಮಸ್ತೆ. jawahar_navodaya_vidyalaya ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ. ವಿಶೇಷ ಸೂಚನೆ. ಮೊದಲನೇದು, ಗಂಟೆಯನ್ನು ನಿಮಿಷಕ್ಕೆ ಪರಿವರ್ತಿಸಲು ಅರವತ್ತರಿಂದ ಗುಣಿಸಬೇಕು. ಈಗ ಗಂಟೆ ಇರುತ್ತಲ್ಲ, ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ, ಆ ಥರದ ಗಂಟೆಗಳನ್ನು ಅಂದರೆ ಒನ್ ಅವರನ್ನು ನಾವು ನಿಮಿಷಕ್ಕೆ ಪರಿವರ್ತಿಸಲು, ಅದನ್ನು ನಿಮಿಷಕ್ಕೆ ಮಿನಿಟ್ಟಿಗೆ ಪರಿವರ್ತಿಸಲು, ಕನ್ವರ್ಟ್ ಮಾಡಲು ಏನು ಮಾಡಬೇಕು ಅಂದರೆ ಅರವತ್ತರಿಂದ ಗುಣಿಸ್ಬೇಕು. ಎರಡನೇದು, ನಿಮಿಷವನ್ನು ಸೆಕೆಂಡಿಗೆ ಪರಿವರ್ತಿಸಲು, ನಿಮಿಷನ ಸೆಕೆಂಡಿಗೆ ಪರಿವರ್ತಿಸಲು ಅರವತ್ತರಿಂದ ಗುಣಿಸ್ಬೇಕು. ಗಂಟೆನ ನಿಮಿಷಕ್ಕೆ ಪರಿವರ್ತಿಸಲು ಅರವತ್ತರಿಂದ ಗುಣಿಸ್ಬೇಕು. ನಿಮಿಷನ ಸೆಕೆಂಡ್ಗೆ ಪರಿವರ್ತಿಸಲು ಅರವತ್ತರಿಂದ ಗುಣಿಸ್ಬೇಕು. ಮತ್ತು ನಿಮಿಷವನ್ನು ನಿಮಿಷವನ್ನು ಗಂಟೆಗೆ ಪರಿವರ್ತಿಸಲು ಅರವತ್ತರಿಂದ ಭಾಗಿಸಬೇಕು. ಅದೇ ಥರನೇ ಸೆಕೆಂಡನ್ನು ನಿಮಿಷಕ್ಕೆ ಪರಿವರ್ತಿಸಲು ಅರವತ್ತರಿಂದ ಭಾಗಿಸ್ಬೇಕು ಅಂತ ಬರುತ್ತೆ. ಇನ್ನೊಮ್ಮೆ, ಗಂಟೆ ಇರುತ್ತಲ್ಲ, ಅದನ್ನು ನಿಮಿಷಕ್ಕೆ ಅಂದರೆ ಹವರನ್ನು ಮಿನಿಟ್ಟಿಗೆ ಕನ್ವರ್ಟ್ ಮಾಡಬೇಕಾದ್ರೆ ಸಿಕ್ಸ್ಟಿಯಿಂದ ಮಲ್ಟಿಪ್ಲಿಕೇಶನ್ ಮಾಡಬೇಕಾಗತ್ತೆ, ಗುಣಿಸ್ಬೇಕು. ನಿಮಿಷನ ಸೆಕೆಂಡಿಗೆ ಪರಿವರ್ತಿಸಲು ಅರವತ್ತರಿಂದ ಗುಣಿಸ್ಬೇಕು. ಅದೇ ಥರನೇ ನಿಮಿಷವನ್ನು ಗಂಟೆಗೆ ಪರಿವರ್ತಿಸಲು ಅರವತ್ತರಿಂದ ಭಾಗಿಸಬೇಕು. ಉದಾಹರಣೆ ಮೊದಲನೇದು, ಮೂರು ಗಂಟೆಯನ್ನು ನಿಮಿಷಕ್ಕೆ ಪರಿವರ್ತಿಸಿದಾಗ ಬರುವ ಉತ್ತರ. ಈಗ ಮೂರು ಗಂಟೆ ಇದೆ ಅಂದರೆ ಮೂರು ಗಂಟೆನ ತ್ರೀ ಅವರ್ಸ್ನ ನಾವು ನಿಮಿಷಕ್ಕೆ ಪರಿವರ್ತಿಸ್ಬೇಕು. ಇವಾಗ ಮಿನಿಟಿಗೆ ಕನ್ವರ್ಟ್ ಮಾಡಬೇಕು. ಗೊತ್ತಾಯ್ತಲ್ಲ ಎಷ್ಟು ಅಂತ? ಒನ್ ಅವರಿಗೆ ಸಿಕ್ಸ್ಟಿ ಮಿನಿಟ್ ಅಂತ ಗೊತ್ತಾಯ್ತಲ್ಲ. ತ್ರೀ ಅವರ್ಸಿಗೆ ಎಷ್ಟು ನಿಮಿಷ ಕಂಡುಹಿಡಿಬೇಕು. ಸೊ ಮೂರು ಆರ್ಲಿ ಹದಿನೆಂಟು, ನೂರೆಂಬತ್ತು ನಿಮಿಷ ಅಥವಾ ಮಿನಿಟ್. ಉದಾಹರಣೆ ಎರಡು, ಮೂರು ಒಂದು ಡಿವೈಡೆಡ್ ಬೈ ಎರಡು, ಮೂರು ಒಂದು ಎರಡನೇ ಒಂದು ಅಥವಾ ಮೂರು ಒಂದು ಡಿವೈಡೆಡ್ ಬೈ ಎರಡು, ಮೂರುವರೆ ಗಂಟೆಯನ್ನು ನಿಮಿಷಕ್ಕೆ ಪರಿವರ್ತಿಸಿದಾಗ ಬರುವ ಉತ್ತರ ಅಂತ ಕೇಳಿದ್ದಾರೆ. ಗಂಟೆನ ನಿಮಿಷಕ್ಕೆ ಪರಿವರ್ತಿಸೋದು ಅಂತಂದ್ರೇನು? ಸೊ ಗಂಟೆನ ನಿಮಿಷಕ್ಕೆ ಪರಿವರ್ತಿಸಬೇಕಾದ್ರೆ, ನಿಮಿಷಕ್ಕೆ ಪರಿವರ್ತಿಸಬೇಕಂತ ಹೇಳಿದ್ರೆ ಅರವತ್ತರಿಂದ ಗುಣಿಸ್ಬೇಕು, ಗೊತ್ತಾಯ್ತಲ್ಲ? ಹಾಗಾದರೆ ಮೂರುವರೆ ಗಂಟೆ ಇಂಟು ಅರವತ್ತು, ಅರವತ್ತನ್ನು ತಗೋಬೇಕಲ್ಲ, ಈಕ್ವಲ್ ಟು ಮೂರೆರಡಲಿ ಆರು, ಆರು ಪ್ಲಸ್ ಒಂದು ಏಳು, ಡಿವೈಡೆಡ್ ಬೈ ಎರಡು ಇಂಟು ಅರವತ್ತು. ಸೊ ಎರಡು ಒಂದ್ಲಿ ಎರಡು ಮೂರಲಿ ಏಳು ಮೂರಲಿ ಇಪ್ಪತ್ತೊಂದು, ಇನ್ನೂರ ಹತ್ತು ನಿಮಿಷ. ಅಲ್ಲಿಗೆ ಮೂರುವರೆ ಗಂಟೆ ಅಂತ ಹೇಳಿದ್ರೆ ತ್ರೀ ಒಂದನೇ ಮೂರು ಎರಡನೇ ಒಂದು ಗಂಟೆಯನ್ನು ನಿಮಿಷಕ್ಕೆ ಪರಿವರ್ತಿಸಿದಾಗ ಬರುವ ಉತ್ತರ ಇನ್ನೂರ ಹತ್ತು ನಿಮಿಷ. ಅದೇ ಥರನೇ ಹನ್ನೆರಡು ನಿಮಿಷನ ಸೆಕೆಂಡಿಗೆ ಪರಿವರ್ತಿಸಬೇಕು. ನಮಗೆ ಗೊತ್ತಿದೆ, ನಿಮಿಷನ ಸೆಕೆಂಡಿಗೆ ಪರಿವರ್ತಿಸುವಾಗ ಸೆಕೆಂಡಿಗೆ ಪರಿವರ್ತಿಸುವಾಗ ಏನು ಮಾಡಬೇಕಾಗತ್ತೆ? ಅರವತ್ತರಿಂದ ಗುಣಿಸ್ಬೇಕಾಗತ್ತೆ, ಗೊತ್ತಾಯ್ತಲ್ಲ? ಹಾಗಾದರೆ ಹನ್ನೆರಡು ನಿಮಿಷನ ಸೆಕೆಂಡಿಗೆ ಅಂದರೆ ಅರವತ್ತು ಸೆಕೆಂಡಿಗೆ ತೊಗೊಂಡ್ರೆ ಸೊ ಹನ್ನೆರಡು ಆರಲಿ ಎಪ್ಪತ್ತೆರಡು, ಏಳ್ನೂರ ಇಪ್ಪತ್ತು ನಿಮಿಷ. ನಿಮಿಷ ನಿಮಿಷವನ್ನು ಸೆಕೆಂಡಿಗೆ ಪರಿವರ್ತಿಸಿದಾಗ ಬರುವ ಉತ್ತರ ಹನ್ನೆರಡು ಇಂಟು ಅರವತ್ತು ಈಕ್ವಲ್ ಟು ಏಳ್ನೂರ ಇಪ್ಪತ್ತು ಸೆಕೆಂಡ್. ಇದು ನಿಮಿಷ ಅಲ್ಲ, ಗೊತ್ತಾಯ್ತಲ್ಲ? ಇದು ಸೆಕೆಂಡ್ ಅಂತ ಚೇಂಜ್ ಮಾಡ್ಕೋಬೇಕು. ಏಳ್ನೂರ ಇಪ್ಪತ್ತು ಸೆಕೆಂಡ್ ಸೆಕೆಂಡ್ ಏಕೆಂದರೆ ನಿಮಿಷವನ್ನು ಸೆಕೆಂಡಿಗೆ ಪರಿವರ್ತಿಸುವಾಗ ಅರವತ್ತರಿಂದ ಗುಣಿಸಿದ್ದೀವಿ, ಹಾಗಾಗಿ ಏಳ್ನೂರ ಇಪ್ಪತ್ತು ಸೆಕೆಂಡ್ ಆಗುತ್ತೆ. ಹನ್ನೆರಡು ನಿಮಿಷ ಇಂಟು ಅರವತ್ತು ಸೆಕೆಂಡು, ಸೊ ಅಲ್ಲಿಗೆ ಏಳ್ನೂರ ಇಪ್ಪತ್ತು ಸೆಕೆಂಡು. ನೀವೇ ನೋಡಿ ಬೇಕಾದರೆ ಒನ್ ಸೆಕೆಂಡ್ ಒನ್ ಸೆಕೆಂಡ್ ಅಲ್ಲ, one minute one minute equal to sixty second. So ಹಾಗಾದರೆ twelve minute equal to how much second ಅಂದರೆ ಎರಡನ್ನು ಗುಣಿಸಿದ್ದು ನಾವು ಏಳ್ನೂರ ಇಪ್ಪತ್ತು ಇನ್ ಏಳ್ನೂರ ಇಪ್ಪತ್ತು ಸೆಕೆಂಡ್. ಇದು ಸೆಕೆಂಡ್ ಆಗಬೇಕು, ಗೊತ್ತಾಯ್ತಲ್ಲ? ಇದು ಸೆಕೆಂಡ್ ಅಂತ ಚೇಂಜ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾಲ್ಕನೇ ಉದಾಹರಣೆ, ನೂರ ಇಪ್ಪತ್ತು ನಿಮಿಷವನ್ನು ಗಂಟೆಗೆ ಪರಿವರ್ತಿಸಿದಾಗ ಬರುವ ಉತ್ತರ. ಸೊ ಆ್ಯಕ್ಚುಲಿ ಗಂಟೆಯಿಂದ ನಿಮಿಷಕ್ಕೆ ಪರಿವರ್ತಿಸಬೇಕಾದ್ರೆ ನಾವೇನು ಮಾಡ್ತಾಯಿದ್ವಿ? ಅರವತ್ತರಿಂದ ಗುಣಿಸ್ತಾ ಇದ್ವಿ. ಈಗ ನಿಮಿಷದಿಂದ ಗಂಟೆಗೆ ಪರಿವರ್ತಿಸುವಾಗ ನಾವು ಅರವತ್ತರಿಂದ ಭಾಗಿಸ್ಬೇಕಾಗತ್ತೆ, ಗೊತ್ತಾಯ್ತಲ್ಲ? ಸೊ ಅಲ್ಲಿಗೆ ನೂರ ಇಪ್ಪತ್ತು ನಿಮಿಷ ನೂರ ಇಪ್ಪತ್ತು ನಿಮಿಷ, ನೂರಿಪ್ಪತ್ತು ನಿಮಿಷನ. ಸೊ ಅಂದರೆ ಏನು ಗೊತ್ತಾ, ಒನ್ ಅವರ್ ಅದು ಸಿಕ್ಸ್ಟಿ ಮಿನಿಟ್ ಅಂತ. ಸೊ ನೂರ ಇಪ್ಪತ್ತು ನಿಮಿಷಕ್ಕೆ one twenty minutes equal to how much hours ಅಂತ. So one twenty minute one twenty minute into one hour divided by sixty minute into question mark ಇರುತ್ತೆ, ಆ ಕ್ವಶನ್ ಮಾರ್ಕ್ ಇಲ್ಲಿ ಕಳಿಸೋಣ. So minute minute cancel, zero zero cancel, two. So two hours. So ಎರಡು ಗಂಟೆ, ಗೊತ್ತಾಯ್ತಲ್ಲ. ನಿಮಿಷವನ್ನು ಗಂಟೆಗೆ ಪರಿವರ್ತಿಸಲು, ನಿಮಿಷನ ಗಂಟೆಗೆ ಪರಿವರ್ತಿಸಲು ಮೊದಲನೇದು ಅರವತ್ತರಿಂದ ನೇರವಾಗಿ ಅಂದರೆ ಸುಲಭ ರೂಪಕ್ಕೆ ತರದೆ ಭಾಗಿಸಬೇಕು. ದೊರೆಯುವ ಪೂರ್ಣ ಸಂಖ್ಯೆ ಹಾಗೂ ಉಳಿಯುವ ಶೇಷ ಅಂದರೆ ನಿಮಿಷ. ಅಥವಾ ಅಂದರೆ ಈಗ ನಾವು ಡೈರೆಕ್ಟಾಗಿ ಮಾಡ್ತೇವೆ. ಏನಂತ ಹೇಳಿದ್ರೆ ನಿಮಿಷನ ಗಂಟೆಗೆ ಪರಿವರ್ತಿಸ್ಬೇಕಾದ್ರೆ ಅರವತ್ತರಿಂದ ಭಾಗಿಸ್ತೀವಿ. ದೊರೆಯುವ ಪೂರ್ಣ ಸಂಖ್ಯೆ ಇರುತ್ತಲ್ಲ, ಹೋಲ್ ನಂಬರು, ಅದು ಗಂಟೆ ಆಗುತ್ತೆ. ಹಾಗೂ ಉಳಿಯುವ ಶೇಷ ಅಂದರೆ ಕೋಶಂಟ್ ಏನಾದರೂ ಉಳಿದಿ, ರಿಮೈಂಡರ್, ಕೋಶಂಟ್ ಅಲ್ಲ ರಿಮೈಂಡರ್ ಅಂದರೆ ದೊರೆಯುವ ಪೂರ್ಣ ಸಂಖ್ಯೆ ಅಂದರೆ ಕೋಶಂಟಲ್ಲಿ ನಮಗೇನು ಸಿಕ್ಕಿರುತ್ತೆ ಆ ಪೂರ್ಣ ಸಂಖ್ಯೆ ಅದು ಗಂಟೆ ಆಗುತ್ತೆ. ಹಾಗೂ ಉಳಿಯುವ ಶೇಷ, ಶೇಷ ಅಂದರೆ ರಿಮೈಂಡರ್, ರಿಮೈಂಡರಲ್ಲಿ ಏನು ಉಳಿಯುತ್ತೆ ಅದು ನಿಮಿಷ ಆಗಿರುತ್ತೆ. ಇನ್ನೊಮ್ಮೆ ಹೇಳ್ತೇನೆ, ಈಗ ಅರವತ್ತರಿಂದ ನೇರವಾಗಿ ಭಾಗಿಸ್ತೀವಿ ಅಂತ ಇಟ್ಕೊಳ್ಳೋಣ ಯಾವುದೋ ನಂಬರನ್ನು. ಇಲ್ಲಿ ಕೋಶಂಟಲ್ಲಿ ಏನು ಬರುತ್ತೆ ಅದು ಹವರ್ ಆಗಿರುತ್ತೆ, ಗಂಟೆ ಆಗಿರುತ್ತೆ. ಇಲ್ಲಿ ರಿಮೈಂಡರಲ್ಲಿ ಏನು ಬಂದಿರುತ್ತೆ ಅದು ನಿಮಿಷ ಆಗಿರುತ್ತೆ. ರಿಮೈಂಡರಲ್ಲಿ ಬರೋದು ಮಿನಿಟ್ಸ್, ಕೋಶಂಟಲ್ಲಿ ಬರೋದು ಹವರ್. ಅಥವಾ ಎರಡನೇದು, ಅರವತ್ತರಿಂದ ಅಂಶವನ್ನು ಭಾಗಿಸುವಾಗ ಸುಲಭ ರೂಪಕ್ಕೆ ತರಲು ಸಾಧ್ಯವಿದ್ದರೆ ತರಬೇಕು. ನಂತರ ಪೂರ್ಣ ಸಂಖ್ಯೆಯನ್ನು ಭಾಗಿಸುವಂತೆ ಭಾಗಿಸಬೇಕು. ಭಾಗಿಸಿದಾಗ ದೊರೆಯುವ ಪೂರ್ಣ ಸಂಖ್ಯೆ ಗಂಟೆ. ಶೇಷ ಉಳಿದರೆ ಭಿನ್ನರಾಶಿ ರೂಪದಲ್ಲಿ ಬರೆದುಕೊಂಡು ಅರವತ್ತರಿಂದ ಗುಣಿಸಬೇಕು. ಅಂದರೆ ಇದು ಮೊದಲನೇದು ಈಸಿಯಾಗಿ ಅರ್ಥ ಆಯಿತು. ಎರಡನೇದು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅರವತ್ತರಿಂದ ಅಂಶ, ಅಂಶ ಮತ್ತು ಛೇದ. ಅಂಶ ಅಂದ್ರೇನು? ನ್ಯೂಮರೇಟರಲ್ಲಿದ್ದು, ಗೊತ್ತಾಯ್ತಲ್ಲ, ಇದು ಡಿನಾಮಿನೇಟರು. ಅಂಶ ಇದಕ್ಕೆ ಹೇಳ್ತಾರೆ, ಛೇದ ಇದಕ್ಕೆ ಹೇಳ್ತಾರೆ, ಗೊತ್ತಾಯ್ತಲ್ಲ. ಅರವತ್ತರಿಂದ ಅಂಶವನ್ನು ಭಾಗಿಸುವಾಗ ಗೊತ್ತಾಯ್ತಲ್ಲ? ಸುಲಭ ರೂಪಕ್ಕೆ ತರಲು ಸಾಧ್ಯವಿದ್ದರೆ ತರಬೇಕು. ನಂತರ ಪೂರ್ಣ ಸಂಖ್ಯೆಯನ್ನು ಭಾಗಿಸುವಂತೆ ಭಾಗಿಸಬೇಕು. ಭಾಗಿಸಿದಾಗ ದೊರೆಯುವ ಪೂರ್ಣ ಸಂಖ್ಯೆ ಗಂಟೆ. ಪೂರ್ಣ ಸಂಖ್ಯೆ ಅಂದರೆ ಕೋಶಂಟಲ್ಲಿ ಏನು ಬಂದಿರುತ್ತೆ ಅದು ನಮ್ಮದು ಗಂಟೆ ಆಗಿರುತ್ತೆ. ಶೇಷ ಉಳಿದರೆ ಭಿನ್ನರಾಶಿ ರೂಪದಲ್ಲಿ ಬರೆದುಕೊಂಡು ಅರವತ್ತರಿಂದ ಗುಣಿಸ್ಬೇಕು. ಅಕಸ್ಮಾತ್ ರಿಮೈಂಡರಲ್ಲಿ ಏನಾದರೂ ಉಳಿದಿದ್ರೆ ಅದನ್ನು ನಾವು ಅರವತ್ತರಿಂದ ಗುಣಿಸ್ಬೇಕಾಗತ್ತೆ. ಅದನ್ನು ಭಿನ್ನರಾಶಿ ರೂಪದಲ್ಲಿ ಬರೆದುಕೊಂಡು ಗುಣಿಸ್ಬೇಕು. ಹಾಗೆ ಅಲ್ಲ, ರಿಮೈಂಡರಲ್ಲಿ ಏನಾದರೂ ಸಂಖ್ಯೆ ಉಳ್ಕೊಂಡಿದ್ರೆ ಗೊತ್ತಾಯ್ತಲ್ಲ, ಅದನ್ನು ಭಿನ್ನರಾಶಿ ರೂಪದಲ್ಲಿ ಅಂದರೆ ಫ್ರ್ಯಾಕ್ಷನ್ ಫಾರ್ಮಿಗೆ ತಂದು ಅದನ್ನು ಅರವತ್ತರಿಂದ ಗುಣಿಸ್ಬೇಕಾಗತ್ತೆ. ದೊರೆಯುವ ಗುಣಲಬ್ಧ ನಿಮಿಷ ಅಂತ ಅಂದ್ಕೋಬೇಕು. ಅದರಲ್ಲಿ ಏನು ಗುಣಲಬ್ಧ ಸಿಕ್ಕಿರುತ್ತೆ ಅದು ನಿಮಿಷ ಆಗಿರುತ್ತೆ, ಮಿನಿಟ್. ಅಂದರೆ ವಿಷಮ ಭಿನ್ನರಾಶಿಯನ್ನು ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸಿಕೊಳ್ಳಬೇಕು. ಪೂರ್ಣ ಸಂಖ್ಯೆ ಗಂಟೆ, ಭಿನ್ನರಾಶಿಯನ್ನು ಅರವತ್ತರಿಂದ ಗುಣಿಸಿದಾಗ ದೊರೆಯುವುದು ನಿಮಿಷ. ಉದಾಹರಣೆಯಲ್ಲಿ ಹೇಳಿದರೆ, ಮೊದಲನೇದು ನೂರ ನಲವತ್ತೈದು ನಿಮಿಷವನ್ನು ಗಂಟೆಗೆ ಪರಿವರ್ತಿಸಿದಾಗ ಬರುವ ಉತ್ತರ. ಈಗ ಉತ್ತರ ನೂರ ನಲವತ್ತೈದು ಅನ್ನೋದು ಅಂಶ ಅಂತ ಇಟ್ಕೊಳ್ಳೋಣ, ಅಂಶದಲ್ಲಿದೆ. ಇದನ್ನು ಅರವತ್ತರಿಂದ ನಾವು ಗಂಟೆಗೆ ಅಂದರೆ ನಾವು ನೂರ ನಲವತ್ತೈದು ನಿಮಿಷನ ಗಂಟೆಗೆ ಪರಿವರ್ತಿಸಬೇಕು. ನೂರ ನಲವತ್ತೈದು ಡಿವೈಡೆಡ್ ಬೈ ಅರವತ್ತು ಮಾಡೋಣ, ಗೊತ್ತಾಯ್ತಲ್ಲ? ನೂರ ನಲವತ್ತೈದು ಡಿವೈಡೆಡ್ ಬೈ ಅರವತ್ತು. ಸೊ ಆರೆರಡಲಿ ಆರು ಮೂರಲಿ ಅಂದರೆ ಹದಿನೆಂಟು ಆಗಿಬಿಡುತ್ತೆ. ಆರೆರಡಲಿ ಹನ್ನೆರಡು, ಸೊ ನೂರಿಪ್ಪತ್ತು, ಐದು ಇಪ್ಪತ್ತೈದು ಅಂತ ಬಂತು. ನೆಕ್ಸ್ಟ್ ಏನು ಮಾಡ್ತೀವಿ, ಇಲ್ಲಿ ಇಪ್ಪತ್ತೈದು ಇದೆ. ಇಲ್ಲಿ ನಾವು ಮೊದಲು ಆಗಿದ್ರೆ ಏನು ಮಾಡ್ತೀವಿ, ಇಲ್ಲಿ ಡೆಸಿಮಲ್ ಪಾಯಿಂಟ್ ಇಟ್ಬಿಟ್ಟು ಮತ್ತು ಇಲ್ಲಿ ಝೀರೋ ಹಾಕಿ ಭಾಗಿಸ್ತಾ ಹೋಗ್ತಾ ಇದ್ವಿ. ಈಗ ಏನು ಮಾಡಬೇಕು, ಇದನ್ನು ಗಂಟೆ ಅಂತ ಇಟ್ಕೋಬೇಕು. ಇಲ್ಲಿ ಇದು ಶೇಷ ಉಳಿದಿದೆಯಲ್ಲ, ಇದು ನಿಮಿಷ ಅಂತ ಆಗುತ್ತೆ, ನಿಮಿಷ ಅಂತ ಆಗುತ್ತೆ. ಎರಡು ಗಂಟೆ ಇಪ್ಪತ್ತೈದು ನಿಮಿಷ. ಅಥವಾ ಸೇಮೆ ಹೀಗಾದರೂ ಮಾಡ್ಬೋದು, ಹೀಗೂ ಮಾಡ್ತಾ ಹೋಗ್ಬೋದು, ಸೇಮ್ ಇದೇ ಥರನೇ. ಗೊತ್ತಾಯ್ತಲ್ಲ? ಇಷ್ಟೆ. ನಮಸ್ತೆ, ಧನ್ಯವಾದಗಳು.